ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನಿವತ್ತು ಈ ವಿಡಿಯೋದಲ್ಲಿ ನನ್ನ ಪ್ರೆಗ್ನೆನ್ಸಿಯಲ್ಲಿ ನಾನು ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದೆ, ನನ್ನ ಸಿಂಪ್ಟಮ್ಸ್ಗಳೆಲ್ಲ ಹೇಗಿತ್ತು ಅಂತ ಶೇರ್ ಮಾಡಬೇಕಂತ ಇದ್ದೀನಿ. ನನಗೆ ಗಂಡು ಪಾಪು ಆಯಿತು, ಈಗ ಅವನಿಗೆ 10 ಮಂತ್ಸ್. ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡ್ರೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಕೂಡ ಯೂಟ್ಯೂಬಲ್ಲಿ ತುಂಬಾ ಸರ್ಚ್ ಮಾಡ್ತಿದ್ದೆ, ಗಂಡು ಪಾಪು ಆದರೆ ಯಾವ ಸಿಂಪ್ಟಮ್ಸ್ ಇರುತ್ತೆ, ಹೆಣ್ಣು ಪಾಪುಗೆ ಯಾವ ಸಿಂಪ್ಟಮ್ಸ್ ಇರುತ್ತೆ, ನನಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗ್ತಿದೆ, ಅದೆಲ್ಲ ಮ್ಯಾಚ್ ಆಗ್ತಿದೆಯಾ ಇಲ್ವಾ ಅಂತ ತುಂಬಾ ಸರ್ಚ್ ಮಾಡ್ತಿದ್ದೆ. ಬಟ್ ಆವಾಗ ನನಗೆ ಮ್ಯಾಚ್ ಆಗ್ತಿದೆ ಇಲ್ಲ, ಇವ್ರು ಹೇಳೋದಿಲ್ಲ ನಿಜ ಅಂತ ಏನೂ ಅನ್ನಿಸ್ತಿರ್ಲಿಲ್ಲ. ಯಾಕೆಂದರೆ ಆವಾಗ ನಮ್ಮ ಬಾಡಿ ಪೂರ್ತಿ ಚೇಂಜ್ ಆಗ್ತಾ ಇರುತ್ತೆ, ಹಾರ್ಮೋನ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಬರೀ ಫಸ್ಟ್ 3 ಮಂತ್ಸ್ ಮಾತ್ರ, ಅಂದರೆ ಫಸ್ಟ್ ಟ್ರೈಮಿಸ್ಟರ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅಂದರೆ ನನಗೆ ಏನೆಲ್ಲ ಚೇಂಜಸ್ ಆಯಿತು, ಯಾವ್ಯಾವ ಥರ ಸಿಂಪ್ಟಮ್ಸ್ಗಳಿತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಯಾವುದು ನಾನು ಬೇರೆಯವ್ರನ್ನ ಕಾಪಿ ಮಾಡಿ ಹೇಳ್ತಾ ಇಲ್ಲ, ಇದೆಲ್ಲ ನನ್ನ ಓನ್ ಎಕ್ಸ್ಪೀರಿಯನ್ಸು. ಫಸ್ಟ್ ಬಂದು ಮಾರ್ನಿಂಗ್ ಸಿಕ್ನೆಸ್ಸು. ಸೊ ನನಗೆ ಫಸ್ಟ್ 3 ಮಂತ್ಸಲ್ಲಿ ಮಾರ್ನಿಂಗ್ ಸಿಕ್ನೆಸ್ ಸ್ವಲ್ಪ ಇತ್ತು. ಅಂದರೆ ಫಸ್ಟ್ 2 ಮಂತ್ಸಲ್ಲಿ ನನಗೆ ಸ್ವಲ್ಪ ತಲೆ ಸುತ್ತೋ ಥರ ಆಗೋದು, ಮತ್ತು ಹೊಟ್ಟೆಯಲ್ಲಿ ಸ್ವಲ್ಪ ಪೇಯ್ನ್ ಥರ, ಅಂದರೆ ಪೀರಿಯಡ್ ಆದಾಗ ಲೈಟಾಗಿ ಪೇಯ್ನ್ ಬರುತ್ತಲ್ಲ ಆ ಥರ ಅನ್ನಿಸ್ತಿತ್ತು. ಸ್ವಲ್ಪ ಸುಸ್ತಾಗ್ತಿತ್ತು, ಸ್ವಲ್ಪ ಮಲ್ಕೊಂಡ ತಕ್ಷಣ ಸರಿ ಹೋಗ್ತಿತ್ತು, ಆ ಥರ ಎಲ್ಲ ಆಯಿತು. ಫಸ್ಟ್ 3 ಮಂತ್ಸ್ ಮಾತ್ರ ಈ ಥರ, ಅಂದರೆ 3 ಮಂತ್ಸ್ ಕೂಡ ಆಗಿಲ್ಲ, 2 ಮಂತ್ಸ್ ಮಾತ್ರ ಆಯಿತು ನನಗೆ ಈ ಥರ. ಅದಾದಮೇಲೆ ನನಗೆ ಆ ಥರ ಏನಾಗಿಲ್ಲ. ಕೆಲವೊಬ್ಬರಿಗೆ ತುಂಬ ವಾಮಿಟ್ ಆಗೋದು, ಗಂಡು ಪಾಪು ಆದ್ರೂ ಆಗುತ್ತೆ, ಕೆಲವೊಬ್ಬರಿಗೆ ಹೆಣ್ಣು ಪಾಪು ಆದ್ರೂ ಆಗುತ್ತೆ. ನಮ್ಮ ಅಕ್ಕಂಗೆ ಗಂಡು ಪಾಪು ಆಗಿತ್ತು, ಬಟ್ ಅವಳಿಗೆ 5 ಮಂತ್ಸ್ವರೆಗೂ ವಾಮಿಟ್ ಆಯಿತು. ಅವ್ರ ಬಾಡಿ ಮೇಲೆ ಅದೆಲ್ಲ ಡಿಪೆಂಡ್ ಆಗಿರುತ್ತೆ, ಇದೇ ಥರ ಆಗಬೇಕು ಅಂತ ಏನೂ ಇಲ್ಲ. ಅಂದರೆ ನನಗೆ ಡೆಲಿವರಿ ಆಗೋವರೆಗೂ ಒಂದು ಸರಿನೂ ವಾಮಿಟ್ ಆಗಲಿಲ್ಲ. ಕೆಲವೊಂದು ಸಾರಿ ಹೊಟ್ಟೆ ಹಸ್ದಾಗ ಮಾತ್ರ ಆ ಥರ ಫೀಲ್ ಆಗ್ತಿತ್ತು, ಅಂದರೆ ತುಂಬ ಏನೆಲ್ಲ ಲೈಟಾಗಿ ಫೀಲ್ ಆಗ್ತಿತ್ತು ಅಷ್ಟೇ. ವಾಮಿಟ್ ಒಂದು ಸರಿನೂ ಆಗಿಲ್ಲ, ಊಟ ಮಾಡಿದ ತಕ್ಷಣ ಸರಿ ಹೋಗ್ತಿತ್ತು. ಈ ಸಿಂಪ್ಟಮ್ಸ್ ಎಲ್ಲ ಇದ್ದರೆ ಮಾತ್ರ ಗಂಡು ಪಾಪು ಆಗುತ್ತೆ, ಆ ಥರ ಏನೂ ಇಲ್ಲ. ಬಟ್ ಆಲ್ಮೋಸ್ಟ್ ಗಂಡು ಪಾಪುಗೆ ವಾಮಿಟ್ ಜಾಸ್ತಿ ಆಗೋದಿಲ್ಲ. ನೆಕ್ಸ್ಟ್ ಬಂದು ಕಾಲು ಊದ್ಕೊಳ್ಳೋದು, ಅಂದರೆ ಸ್ವೆಲ್ಲಿಂಗ್. ನನಗೆ ಫಸ್ಟು 3 ಮಂತ್ಸಲ್ಲಿ ಒಂದು 2 ಟೈಮ್ ಕಾಲು ಊದ್ಕೊಂಡಿತ್ತು. ಆ ಟೈಮಲ್ಲೆಲ್ಲ ಜಾಸ್ತಿ ಏನು ಊದ್ಕೊಳ್ಳೋದಿಲ್ಲ, ಬಟ್ 7 ಮಂತ್ಸ್ ಕಂಪ್ಲೀಟ್ ಆದಮೇಲೆ, 6 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಸ್ವಲ್ಪ ಜಾಸ್ತಿ ಊದ್ಕೊಳ್ಳುತ್ತೆ. ಬಟ್ 3 ಮಂತ್ಸ್ ಒಳಗಡೆ ಅಷ್ಟೇನು ಊದ್ಕೊಂಡಿರಲಿಲ್ಲ.
ನೆಕ್ಸ್ಟ್ ಬಂದು ಬೇಬಿ ಹಾರ್ಟ್ ರೇಟು. ಇದು ಫಸ್ಟ್ ಸೆಮಿಸ್ಟ್ರಲ್ಲಿ ನಿಮಗೆ ಗೊತ್ತಾಗೋದಿಲ್ಲ. ಲಾಸ್ಟ್ ಸೆಮಿಸ್ಟ್ರಲ್ಲಿ ಸ್ವಲ್ಪ ಕೆಲವೊಬ್ರಿಗೆ ಗೊತ್ತಾಗುತ್ತೆ, ಏಕೆಂದರೆ ವೇರಿಯೇಷನ್ ಇರುತ್ತೆ. ನನಗೆ ಇದು ಗೊತ್ತಾಗಲಿಲ್ಲ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಬಿ ಸ್ಕ್ಯಾನ್ ರಿಪೋರ್ಟ್ಸ್ ಎಲ್ಲ ಹೇಗಿರುತ್ತೆ, ಹಾರ್ಟ್ ರೇಟ್ ಎಲ್ಲ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಅಲ್ಲಿ ಬೇಬಿಗೆ ಹೇಗಿತ್ತು, ಇಲ್ಲಿ ಕೂಡ ಅಷ್ಟೇ ಇತ್ತು. ಇಲ್ಲಿ ಕೆಲವೊಬ್ಬರು ಹೇಳ್ತಾರೆ ಕಣ್ಪಾಪು ಆದರೆ ಸಾಲ್ಟ್ ತಿಂತಾರೆ ಮತ್ತು ಸ್ಪೈಸಿ ಫುಡ್ಡನ್ನು ಜಾಸ್ತಿ ಇಷ್ಟಪಡ್ತಾರೆ ಅಂತ. ನಾನು ಮುಂಚೆಯಿಂದನೂ ಸ್ಪೈಸಿ ಫುಡ್ಡನ್ನು ಇಷ್ಟಪಡ್ತಿದ್ದೆ, ಹಾಗಾಗಿ ನನಗೆ ಇದು ಡಿಫ್ರೆನ್ಸ್ ಏನೂ ಗೊತ್ತಾಗಲಿಲ್ಲ. ಹಾಗಾಗಿ ಇದು ಸಿಂಟಮ್ಸ್ ಅಂತ ಹೇಳ್ಬೋದಾ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ನಾನು ಸ್ಪೈಸಿನೇ ತಿಂತಿದ್ದೆ, ಅಂದರೆ ಮನೇಲಿ ಮಾಡೋ ಸ್ಪೈಸಿ ಫುಡ್ಡನ್ನೇ ತಿಂತಿದ್ದೆ. ನಾನ್ ವೆಜ್ ಕೂಡ ಇಷ್ಟ ಆಗ್ತಿತ್ತು. ಫಸ್ಟು ಟ್ರೈಮಿಸ್ಟ್ರಲ್ಲಿ ಸ್ಕಿನ್ ಕಲರ್ ಯಾವುದು ಚೇಂಜ್ ಆಗೋದಿಲ್ಲ, ನಾವು ಹೇಗಿರ್ತೀವಿ ಹಾಗೇ ಇರ್ತೀವಿ. ನನಗೆ ಯಾವುದೇ ಸ್ಕಿನ್ ಕಲರ್ ಆಗಲಿ ಯಾವುದು ಚೇಂಜ್ ಆಗಲಿಲ್ಲ. ಫೇಸ್ ಕಪ್ಪಗಾಗೋದು, ಕುತ್ತಿಗೆಯಲ್ಲಿ ಕಪ್ಪಗಾಗೋದು ಅದು ಯಾವುದೂ ಆಗಲಿಲ್ಲ. ಬಟ್ ಸ್ವಲ್ಪ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಯಿತು. 7 ಮಂತ್ಸಿಂದ ನನಗೆ ಫುಲ್ ಬಾಡಿ ಕಪ್ಪಗಾಗಕ್ಕೆ ಸ್ಟಾರ್ಟ್ ಆಯಿತು. ಅದು ಕೂಡ ನನಗೆ ಗೊತ್ತಾಗ್ತಿರ್ಲಿಲ್ಲ, ಓ ಇದರಿಂದನೇ ನನಗೆ ಕಪ್ಪಗಾಗ್ತಿರೋದು ಅಂತ. ಬಟ್ ಬೇರೆಯವ್ರು ನೋಡಿ ಹೇಳ್ದಾಗ ಯಾಕಿಷ್ಟು ಬ್ಲ್ಯಾಕ್ ಆಗಿದೆಯಾ ಅಂತ ಆವಾಗ ಅನ್ನಿಸ್ತಿತ್ತು, ಹೌದಾ ನಾನು ಕಪ್ಪಗಾಗಿದ್ದೀನಾ ಅಂತ. ಸೊ ನನಗೆ ಅವಾಗ ಕೂಡ ಗೊತ್ತಾಗ್ತಿರ್ಲಿಲ್ಲ. Next baby bump. Baby bump 5 ಮಂತ್ಸ್ವರೆಗೂ ಅಷ್ಟು ಕಾಣಿಸೋದೇ ಇಲ್ಲ, ಪ್ರೆಗ್ನೆಂಟ್ ಅಂತಲೇ ಗೊತ್ತಾಗೋದಿಲ್ಲ ಬಾಯ್ ಬೇಬಿ ಆದರೆ. ನನಗೆ ಅಷ್ಟು ಕಾಣಿಸ್ತಿರ್ಲಿಲ್ಲ. ಸೊ ನನಗೆ 7 ಮಂತ್ಸಿಂದ ಸ್ವಲ್ಪ ಅಂದರೆ ಒಂದು 5 ಮಂತ್ಸ್ ಇದೆಯೇನೋ ಈಗ ಅನ್ನೋ ಅಷ್ಟು ಕಾಣಿಸ್ತಿತ್ತು. ಸೊ ಬೇಬಿ ಬಂಪ್ ಕೂಡ ಅಷ್ಟು ಕಾಣಿಸೋದಿಲ್ಲ ಬಾಯ್ ಬೇಬಿ ಆಗಿದ್ದರೆ. ಗರ್ಲ್ ಆದರೆ ಸ್ವಲ್ಪ ಕಾಣಿಸುತ್ತೆ, ಮತ್ತು ಹೊಟ್ಟೆ ಕೂಡ ಕೆಳಗಡೆ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಕೆಳಗಡೆ ಇದೆ ಅಂತ ಏನು ಅನ್ನಿಸ್ಲಿಲ್ಲ, ಬಟ್ ಅಷ್ಟು ಕಾಣಿಸ್ತಿರ್ಲಿಲ್ಲ ನನಗೆ ಹೊಟ್ಟೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಪ್ರೆಗ್ನೆನ್ಸಿಯ ಬೇಬಿ ಬಾಯ್ ಸಿಂಟಮ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks for watching.